ಫಸ್ಟ್ ಟೈಮ್ ವ್ಲಾಗ್ಸ್ ಮಾಡ್ತಿದ್ದೆ, ಸ್ವಲ್ಪ ಸ್ವಲ್ಪ ನಾಚಿಕೆ ಆಯ್ತು, ನಾನು ಮಾಡೋದಿಲ್ಲ. ಟ್ರೈ ಮಾಡುವ ಟ್ರೈ ಮಾಡೋಕೆ ಆಯ್ತು. ಆಗಳ ಹೋಯ್ದಿತ್ತು, ಆಗಳ ಹೋಯಿ ಎಷ್ಟು ಎಷ್ಟು ಸಿಕ್ಕಿತ್ತು?
ಮೂರು
ಮೂರು ಅಲ್ಲ, ಎರಡು ಕರ್ಸಿ ಒಂದು ಚಿಂಗ್ಟಿ ಅಂತ ಒಂದು ಎರಡು ಮೀನು ಸಿಕ್ಕಿತ್ತು ಅಷ್ಟೇ, ಮತ್ತೊಂದು ಸಿಕ್ಕಲ್ಲ. ಈಗ ಮತ್ತೀಗ ಹೊಯ್ಕೀಗ ಹೋತಾಯ್ತು ಈಗ. ಅವನೆಲ್ಲ ಆಕಾಶ ಕೋಳಿ ಕರಲ್ ತಗಪ್ಪ. ಈಗ ನಾವು ಮೀನು ಹಿಡ್ಕೋತಿತ್ತು ಈಗ.
ನಾವೀಗ ಮೀನು ಹಿಡಕ್ಕೆ ಹೋಗ್ತಾ ಇದ್ದೀವಿ.
ಅಲ್ಲಿ ಅಲ್ಲಿ ಕಾಣಿ
ಓ
ಕೋಳಿ ಕರ್ಲ
ಬಾಯಕೋ ಬಾಯಕೋ
ಕೋಳಿ ಕೋಳಿ ಕರ್ಲ ತೆಗೆದಿದ್ದಲ್ಲ. ನಾವೀಗ ತೆಮಿ ಹುಡ್ಕಂತ ಹೋತಿತ್ತು ಈಗ. ತೆಮಿ ಸಿಕ್ಕುದಿಲ್ಲ ಈಗ, ತೆಮಿ ಸಿಕ್ಕರೆ ಲಾಯ್ಕ್ ಹತ್ತೀಗ. ಕೋಲ್ ಹಾಕಿತ್ತು ಈಗ ಆಲ್ರೆಡಿ ಒಂದು, ಅದು ಸರಿ ತೋರ್ಸು. ಅದಷ್ಟು ಗಟ್ಟಿಲ್ಲ, ಒಳ್ಳೆ ಇದು ಹಿಡಿಕಡಿ ಥರ ಇತ್ತದ, ಅದಕ್ಕೆ ಕಾಣಿಕೆ ಹೋಯ್ತು.
ಬೇರೆ ಸ್ಟಿಕ್ ಬೇರೆ ಸ್ಟಿಕ್ ಇತ್ತ.
ಈಗ ಈಗ ರೆಡಿ ಮಾಡ್ತಾ ಇದ್ರಿ ಈಗ.
ಲೈಕ್ ಮಾಡಿ ಕೊಡ್ತು ನಾಳೆ ವಾಪಸ್.
ಕೋಲ್ ಹಾಕಿ ಯಾವ್ದು ಹಾಕ್ತಿದ್ದೆ? ಬೋಟ್
ಮೊಳೆ ಮೊಳೆ ಮೊಳೆ.
ಮೊಳಿ
ಮಳೆ ಇತ್ತಾ? ಹ್ಮ್ ಎಂತ ಮಾಡ್ರು ಆಯಿಲ್ಲ ಈಗ ಹೋತಾ ಇತ್ತು ಈಗ. ಅಲ್ಲಿತ್ತಲ್ಲ ಅದೇ ತೆಗಿ.
ಎಂತ ಇಲ್ಲ ಅಮ್ಕೆ ಈಗ ತೋಟ ಬದಿ ಹೋಯ್ಲಲ್ಲ ಇಲ್ಲಿ ಸಿಗುತ್ತೆ.
ಹಾ ಯಾರು ಇದೆಲ್ಲ ನಮ್ಮ ಮನೆ ಹತ್ರ ಇದೆಲ್ಲ ಮೊದ್ಲೆಲ್ಲ ಎಂತ ಇಲ್ಲ, ಒಂದು ಹಲಸಿನ ಮರ ಐತೆ, ದೊಡ್ಡ ಹಲಸಿನ ಮರ ಐತಿ ಮೊದ್ಲ. ಈಗೆಲ್ಲ ಎಂತ ಇಲ್ಲ, ಈಗ ಬರೀ ಎಲ್ಲ ಬೆಳಾರ್ ಮಾಡಿ ಹಾಕಿರಿ ಈಗೆಲ್ಲ. ಹಾ
ಹಾವು ಹಾವು.
ಆವನ ಇದು ನಮ್ದು ಡ್ಯಾಮ್, ಇದ್ರೆಲ್ಲ ನಾವು ಮೀನು ಹಿಡೋದು. ಆಗಳ ಸಿಕ್ಕೀತು ಒಂದು, ಆಗಳ ಬೆಳಿಗ್ಗೆ ಹೊತ್ತಿಗೆ ಒಂದ್ಸಲ ಬಂದಿತ್ತು, ಒಂದ್ ಎರಡು ಮೀನು ಸಿಕ್ಕಿದಿತ್ತು, ಎರಡು ಮೂರು ಮೀನು ಸಿಕ್ಕಿದಿತ್ತು. ನೀರು ಕಳಕಿರ್ಕ ಇಲ್ದಿರೆ ಸಿಕ್ಕುದಿಲ್ಲ.
ಕೊಳಕಿದ್ರು ಆಯ್ತಾ.
ಹಾ ಯಾಣಿ ನೀರು ಅಷ್ಟು ಕಳಕಿಲ್ಲ ಈಗ, ಫುಲ್ ಕ್ಲೀನ್ ಇತ್ತು.
ದೊಡ್ಡ ದೊಡ್ಡ ಕರ್ಸಿ ಗೋಂಡ್ಲು ಬಂಗಡಿ ಶಾಡಿ ಆಗಳಿ ಮೂರ್ ಸಿಕ್ಕಿತ್ತು.
ಮೊದ್ಲೆಲ್ಲ ಇಲ್ಲೇ ಮೀನ್ ಹಿಡ್ದ ಮನೆಯವ್ರ ಹತ್ರ ಎಲ್ಲ ಬೈಸ್ಕೊಂಡ ಒಳ್ಳೆ ಗಮ್ಮತ್ತದ ಇತ್ತು. ಈಗೆಲ್ಲ ಎಂಥದಿಲ್ಲ, ಈಗೆಲ್ಲ ಮೊಬೈಲ್ ಎಲ್ಲ ಬಂದ ಎಲ್ಲ ಹಾಳು ಮಾಡಿ ಹೋಯ್ತು. ಈಗಳಿನ ಮಕ್ಕಳಿಗೆ ಮೊಬೈಲ್ ಅಷ್ಟೇ, ಎಂತ ಇಲ್ಲ. ಇಲ್ಲ ಇದೇ ಜಾಗದಂಗೆ ಮೊದ್ಲೆಲ್ಲ ಬಟ್ಟೆ ಹೋಗುದು, ಅಮ್ಮ ಎಲ್ಲ ಬರ್ತಿದ್ರು ಇಲ್ಲೆಲ್ಲ ಬಟ್ಟೆ ಹೋಗಕ್ಕೆಲ್ಲ ಬರ್ತಾ ಇದ್ರು ಅಮ್ಮ, ಎಲ್ಲರೂ ಬರ್ತಾ ಇದ್ರು ಇಲ್ಲೇ ಬಟ್ಟೆ. ಈಗಲೂ ಒಗಿತ್ರು ಎಲ್ಲರೂ ಬತ್ತಲೆ. ಈಗ ಮನೆಂಗೆಲ್ಲ ಒಕ್ಕಂತ್ರಿ ಈಗ ಮಳೆಯಲ್ಲ ಈಗ ನೀರು ಹಾಗೆ ನೀರು ಮೊದ್ಲ ಇಲ್ಲೇ ಇದಿಷ್ಟು ಕಟ್ಟೆ ಕಂಡರ ಮೀತೈತಿ ಎಲ್ಲ ಒಟ್ಟ ಮಿಂದ ಗಮ್ಮತ್ ಮಾಡ್ತೈತಿ. ಈಗೆಲ್ಲ ಎಂತ ಇಲ್ಲ, ಇಲ್ಲಿ ಕಟ್ಟ ಹಾಕ್ದಂಗೆ ಇಲ್ಲಿ ಫುಲ್ ಕಟ್ಟು ನೀರು ಫುಲ್ ಆಗ್ತಾ ಇಲ್ಲ, ಅಲ್ಲಿ ಫುಲ್ಲ ಇಲ್ಲಿ ಹೊರಗೆ ಬರ್ತೈತಿ ಮೊದಲು. ಇಲ್ಲಿಂದ ನೀರು ಹೊರಗೆ ಬಂದ ಫುಲ್ ಗೆದ್ದೆ ಎಲ್ಲ ಆತೈತಿ. ಅಲ್ಲಿ ಮೇಲ್ ಮನೆಯವರು ಓ ತೋರತ್ತಲ್ಲ, ಅವ್ರ ಮನೆಯವರೆಲ್ಲ ಬೈತಾ ಇದ್ದೀರಿ ಮೊದಲು, ಮಕ್ಕಳೇ ನೀರಂಗೆ ಆಡ್ಬೇಡಿ, ಮಕ್ಕಳೇ ನೀರಂಗೆ ಆಡ್ಬೇಡಿ, ಎಲ್ಲ ಅಗ್ಗಿರ ಬಳ್ಕ ಬಳ್ಕೊ ಹತ್ತದು. ಈಗ ಯಾರು ತೋಡಿ ಅಪ್ಪದ ಕಡಿಮೆ ಐತಿ ಈಗ, ಎಂಥದ್ದು ಮಾಡುದಿಲ್ಲ ಈಗ. ಹಾಂ ಓ ನಾ ಕಾಯೆಲ್ಲ ಎಲ್ಲ ಸೈಡು ಎಲ್ಲ ಸೈಡು ಜಾರುತ್ತೆ ಈಗ.
ಏ ನಾನೀಗ ಹೊಂಡಕ್ ಬಿದ್ದೆ.
ನಾನೀಗ ಹೊಂಡಕ್ ಬಿದ್ದೆ. ಇವಾಗ ಗುಂಡ ಇವ ಫುಲ್ ಮಾಸ್ ಹಂಟರ್ ಇವ. ಎಂತ ಮೀನಿದ್ರು ಹಿಡ್ದ ನಾಚ್ಕಂತ ಅವ, ಸ್ವಲ್ಪ ನಾಚ್ಕಂತ ಇಲ್ಲ ನಾಚ್ಕ ಮಾಡ್ದ. ಇದು ನಮ್ಮ ನಾಯಿ ಗಣಿ, ಎಷ್ಟು ಒಳ್ಳೆ ನಾಯಿ ಅಂದ್ರೆ ಇಲ್ಲೇ ಕೋಳಿ ಕರ್ಲಿತ್ತ ಯಾರು ಮೂಸುದಿಲ್ಲ, ಅಷ್ಟು ಒಳ್ಳೆ ನಾಯಿ ಅಲ್ಲ ಚಿಂಟು?
ಗುಂಡಣ್ಣ ಗುಂಡಣ್ಣ ಅದೊಂಚೂರು ಪರಿಮಳ ಜಾಸ್ತಿ.
ಚಿಂಟು ಹೌದಂಬ್ರಾಗ. ಇವಾಗ ಎಂತ ಗರ್ನಲ್ಲಿ ಬಿಡ್ತಾ ಇಲ್ಲ ಈಗ. ಇವನು ಆಗ ಹಾಕ್ದ ಮೀನ್ ಹಾಕ್ದ ಬರೀ ಅಂತ ಹಂಗೆ ಗಾಳಿ ಎತ್ತಿ ಬಿಟ್ಟ.
ನಂಗೆ
ಮತ್ತದ್ರ ಗರ್ನಲ್ ಎಂತ ಮನ ಗರ್ನಲ್ಲ
ನಂಗೆ ಅಂತ ಗಾಳ ಕೊಡ್ದೆ.
ಗಾಳಿ ಅಂತ ಒಂದ್ಸಲ ಕೊಟ್ಟದಲ್ಲ ನಿಂಗೆ.
ಈಗ ಈಗ ಹಿಡಿತೀನಿ.
ಈಗ ಹಿಡಿತದೆ ಈಗ.
ಇದು ಸಮಯ ಎಲ್ಲ ಸಿಕ್ಕಿದ್ದೆ.
ಕೋಲಿ ಕಟ್ಟ ಕೋಲಿಗೆ ಹೌದು ಕಟ್ಟಿದ್ಯಾ?
ಆಗ ಸಿಕ್ಕೈತಿ, ಇಲ್ಲೇ ಇಲ್ಲೇ ಸಿಕ್ಕದ್ದು, ಎರಡನ್ನು ಸಿಕ್ಕೈತಿ.
ಇದದು ಕೋಲಿ ಕಟ್ಟದ್ದೆ. ಹೌದಾ?
ಶೋಯಿ ಅಂತ ಶೋಯಿ
ಕೊಡಿ ಜಾಸ್ತಿ ಆಯ್ತು ಮರ ಇಲ್ಲ.
ಪಡಿ ಹಿಡಿತಿದ್ದೆ.
ಕೊಡಿ ಹಿಡಿತಿದ್ದ ಇವ. ಇವಾಗ ಕೊಡಿ ಹಿಡ್ಕೊಂಡಿದ್ದೇವ. ಗಾಳ ಹಾಕಿತ್ತು ಈಗ, ಗಾಳ ಹಾಕ್ತಿತ್ತೆ. ಮೀನ್ ಸಿಕ್ಕತ್ತ ಇಲ್ಲ ಕಾಂಬಯ್ಯ. ಸಿಕ್ಕರ್ ಲಾಯ್ಕತ್ತ, ಸಿಕ್ಕರೆ ಅಂತ ಮಾಡು, ತಿಂದೆ ಅಂತ ಇಲ್ಲ, ಕೊಡುದು ಯಾರಿಗೋರು
ಚಿಂತಿಲ್ಲ, ಬರೀ ಎಂಟರ್ಟೈನ್ಮೆಂಟ್
ಲೋಹಗಲ್ಲ
ಸುಮ್ನೆ ಒಂದ್ ಎಂತ ಎಂಟ ಚಟ, ಒಂದ್ ಸುಮ್ನೆ ಒಂದ್ ಚಟ ನಮ್ ಮೀನ್ ಹಿಡಿದಾರ ಒಂದ್ ಚಟ.
ಎಂಟರ್ಟೈನ್ಮೆಂಟ್. ಹೌದಾ? ಚಟ ಅಕ್ಕಪತಿ ಚಟ.
ಹಂಗ ಸಿಕ್ಕುದಿಲ್ಲ, ಈಗ ಸಿಕ್ಕುದಿಲ್ಲ.
ಏ ಗುಂಡು ಸಿಕ್ಕೇನಿತ್ತ
ಇಲ್ಲಿ ಹಿಡಿ.
ಆಯ್ತು ನಾನು
ಇಲ್ಲಿ ಈಗ ನೀರ್ ಹಿಂಗಿತ್ತ, ಜೋರ್ ಮಳೆ ಬಂದಲ್ಲ ಎಲ್ಲಿ ಬತ್ ನೀರೆಲ್ಲ ತೋಡಂಗ ಎಲ್ಲ ಎಲ್ಲ ಇಲ್ಲಿ ಮೇಲೆಲ್ಲ ಬತ್ಲೆ ನೀರ
ತೋಡ ಇದು ತೋಡ ಇಲ್ಲೇ ತೋಡ ಹೋಗು.
ಎಲ್ಲೇ ನೀವು
ಇಲ್ಲ ಬತ್ತ ಗದ್ದಿ ಬೈಲಿಗೆಲ್ಲ
ತೋಡಕ್ಕೆ ಬಂದ ಅನ್ನ ಲೀಕೇಜ್ ಆಗ್ತದೆ ಇಲ್ಲಿ ಇಲ್ಲಿ ಇದಿತ್ತಲ್ಲ.
ಇದೆಲ್ಲ ಫುಲ್ ಯಾರಿ ಕಲ್ಕತ್ತಲ್ಲ ಮುಳುಗಿ.
ಮೊನ್ನೆ ಫುಲ್ ಆಯ್ತಲ್ಲ.
ಹಾ, ಮೊನ್ನೆ ಗದ್ದೆ ಎಲ್ಲ ಫುಲ್ ಆಯ್ತು.
ಹಾ ಫುಲ್ ಇದು ಹೊಂಡ ಅದು ಹಾರದಲ್ಲಿ
ಹೌದಾ?
ಪ್ರವಾಹ ಪ್ರವಾಹ
ಈಗ
ಇದೆಲ್ಲ ಫುಲ್ ಎಲ್ಲ ಮೀನು ಸಿಕ್ಕ ಬಿದ್ಲು ಮೆಟ್ಟಿ ಸಿಕ್ಕ.
ಬಂದ್ಬಿಟ್ಟಿತ್ತೆ.
ಮೀನು ಸಿಕ್ಕ ಬಿಡು ಬಂದ್ ಮೆಟ್ಟಿ ಸಿಕ್ಕ ಬಿತ್ತ.
ಈ ಹೊತ್ತು ಮಕ್ಕಳ ಕತ್ತ
ಅಯ್ಯೋ ಹಪ್ಪು ಮಕ್ಕಳಂದ್ರೆ ಅವಕ್ ಹೇಳ್ರ ಮಂಡಿ ಓಡ್ದಾಕ್ತೇವ್ ಈಗ.
ನಮ್ ಕಾಲದಾಗ ಹಿಂಗಿರ್ಲ.
ನಮ್ ಕಾಲದಲ್ಲ ಹಿಂಗಿರ್ಲಲ್ಲ.
ಹೀಗಿರ್ಲ, ಯಾರ ಬರ್ತಾರೆ ಯಾರ ಹೋತ್ರ ಗೊತ್ತಿರ್ಲ, ಲೈಟ್ ಇರ್ಲಲ್ಲ.
ಮುಂದಿನ ಐಲೇನ ಕೋಲ್ ಅದೆಲ್ಲ ಹುಡುಕ್ತಿದ್ದ ಇಲ್ಲಿ ನಾವು. ಕೋಲ್ ಅಂದ್ರೆ ಅಬ್ಬ್ಯ ಅವನ್ಗಿಂತ ಅಡ್ದಿತ್ತು ಕೋಲ್.
ಸರ್ ಹಾಯ್ ಸರ್ ಇದ್ದಂಗೆ
ಐನ್ ಸರ್ ಐನ್ ಸರ್ ಇದ್ದಂಗೆ.
ಈ ತೋಡಲ್ಲಿ ಒಂದ್ ಎಷ್ಟು ಕೆಜಿ ಮೀನ್ ಇರ್ಬೋದು ಹೇಳಪ್ಪ?
ಎಷ್ಟು ಕೆಜಿ ಮೀನು ಇರ್ಬೋದು ಈ ತೋಡಲ್ಲಿ?
ಎರಡೂವರೆ ಕೆಜಿ.
ಎರಡೂವರೆ ಕೆಜಿ. ಎಂತದು ಸಮುದ್ರದಲ್ಲಿ ಇಲ್ಲೇ ಬಂತಂತ ಮೊನ್ನೆ ನೆರಿಗೆ.
ಅಲ್ಲ,
ಇದು ಇದಿಲ್ಲ
ಇಲ್ಲ ಇತ್ತಲ್ಲ, ಇದು ಅದು ಇದಕ್ಕೆ ಕೊಟ್ಟು ನಿಂತಿತ್ತು.
ಎಷ್ಟು ಕೊಟ್ಟದಕ್ಕೆ ಸ್ಟಿಕ್ಕಿಗೆ ಎಷ್ಟು ಪವನ?
ಅದು ಒಂದು ಮುನ್ನೂರು.
ಒಂದು ಮುನ್ನೂರ. ಎಲ್ಲಿ ಎಲ್ಲಿ ಆರ್ಡರ್ ಮಾಡೋದಿಲ್ಲ?
ಇದಿದು ಹೊಸ ಆ್ಯಪ್ ಶೋ ಯಾವ್ದದು?
ಎಲ್ಲ ಆರ್ಡರ್
ಹೊಸ ಆ್ಯಪ್ ಯಾವ್ದು?
ಮೀಶೋ.
ಮೀಶೋ ಅಲ್ಲ, ಬೈಶೋ.
ಮತ್ತೆ ಯಾವುದು? ಎಷ್ಟು ಲೈಕ್ ಗಾಳ ಗಾಳ ಹಾಕುದಂದ್ರೆ ಫುಲ್ ಅರ್ಧ ತೋಡೆ ಇವನೇ ಹೋಯ್ದ ಅರ್ಧ ಕೋಲ್ ಕಣಿ.
ಬಟ್ಟಿಗೆ ಅವನೇ ಆದ್ರೆ ಆ ಕೋಲಾಗ ಮೀನ್ ಹೊಡೆದು ಗೊತ್ತಾಗ್ತಿಲ್ಲ ಅಂತ ಇಲ್ಲ.
ಕೋಲಿಗೆ ಗಾಳ ಕಡ್ದೆ ಬೇರೆ ಕಟ್ಟ
ಮೀನ್ ಕಂಡೆ ಎದ್ರಕೊಂಡು ಓಡಿ ಆತ, ಅದನ್ನ ಕೋಲ್ ಕಂಡೆ ಎದ್ರಕೊಂಡು ಓಡಿ ಆತ.
ಮೊನ್ನೆ.
ಹೌದಾ?
ಹಿಡೋಕಾತಲ್ಲ, ಬೀಣಿ ಕಡ್ಡ ಕಮ್ಮಿ ಅದ.
ಏನು ಮೈನ್ ಕಡೆ ಹಾಕ, ಮೈನ್ ಕಡೆ ಮನೆ ಇದ್ದದಾ?
ಆಕಾಶ ಏನಂದ್ರ ಹೋಲ್ತಾರಲ್ಲ.
ಮೈನ್ ಕಡೆ ಸಿಕ್ಲಿಯಾ?
ಮೊನ್ನೆ ಅವ್ರು ಮಲ್ಪಿಗೆ ಹೋಯ್ದಿರ,
ಒಂದು ಕಡ್ದೋಯ್ತಂತೆ.
ಹಾ
ಇಲ್ಲ.
ಅದು ತಂದು ಇಟ್ಟಿದ್ರು ಕೆಲವು
ಅಲ್ಲಿ ಫ್ಯಾಮಿಲಿ ಮಾಡ್ದಂಗೆ ಇಟ್ಟದ ಕೆಳಗೆ.
ಹೌದಾ?
ರಂಜಿತನ.
ಈಗ ಇಲ್ಲ.
ಹ್ಮ್ ಹ್ಮ್ ಇದು ಮೀನು ತಗೋಕು ಅದಂತ, ಹ್ಮ್ ಮೀನು ತಗೋಕು ಅದಂತ.
ಎಂತ ಹೇಳ್ತೀಯ? ಮೆಲ್ಲಿಗೆ ಅಂತ ನಮ್ಮ ನೀ ನಾಯಿ ಬಿಡ್ಲ, ಈಗ ಬಿಟ್ಟದ್ದು. ಮೆಲ್ಲಿಗೆ ಅಂತ ಅದಕ್ಕೆ ಕರ್ಕೋತ ಅದ್ರಂಗ ಕರ್ಲಿಟ್ಟಿದೆ ಇಲ್ಲಲ್ಲ.
ಹಾ, ಗಾಳ ಹಾಕೋದು ಈ ಮಲ್ಪಿ.
ಓ ಸಿಕ್ಕಿತಮ್ರ ಮೀನು
ಅದೇ ಹೆಂಗ್ ಕೊಟ್ಟಿರ್ತ ಅಲ್ಲಿ ಇಲ್ಲ.
ಅದು ಅವರು ಕೆಲ್ಸದ ಜೊತೆ ಅವ್ರು ಹೋದ್ರೆ ಒಂದಿನ ಕ್ಯಾಂಬೇರಿ ಸಿಕ್ಕಿತ್ತು.
ಅಷ್ಟೇ. ಗಾಳಿ ಯಾವ್ದು ಇದೇ ಗಾಳ ಅಥವಾ ರೋಪ?
ಸಣ್ಣ ಗಾಳ ಇದು ಇದೆಲ್ಲ ಹಿಂಗೆ ಹಿಂಗೆ ನಾವು ಈ ಕೈ ಹಿಂಗೆ ಬಿಡ್ತೇವೆ, ಆ ಥರ ಕೈ ಹಿಂಗೆ ಬಿಡುತ್ತೆ.
ಹಾ ಹಂಗೆ.
ಅದಕ್ಕೀಗ ಅವ್ರೀಗ ಶಾರ್ಪ್ ಆಗ್ಬಿಟ್ಟಾರೆ.
ಯಾರು
ಆಗಲೇ ಎರಡು ಹಿಡ್ಕೋಯ್ತಲ್ಲ ನಾ, ಎರಡು ಕಸ್ಸಿ.
ಒಂದು ಮತ್ತೊಂದು
ಮತ್ತೊಂದು ಚಿಮಟಿಯ ಗುಂಡ, ಚಿಮಟಿ.
ಚಿಂಟಿ
ಹತ್ರ ಬರ್ತದೆ ತಿಂಡಿಲ್ಲ.
ಚೂರು ಹಾಕುದು.
ಇಲ್ಲ, ಗಾಳ ಸಿಕ್ಕ ಬಿದ್ದಿತ್ತ. ಸಿಕ್ಕ ಬಿತ್ತ. ಹಾ,
ಫುಲ್ ಜಾರತ್.
ಅಯ್ಯೋ, ಹೊಡಿಬೇಕು ಹೊಡಿಬೇಕು, ತಡಿ, ಹೊಡಿಬೇಡ ಹೊಡಿಬೇಡ.
ಮೊದ್ಲ ಮೊದ್ಲಿಂದಾನು ಹಿಂಗೆ ಅಲ್ಲ ಸಿಕ್ಕುದು, ಒಂದೆರಡು ಅಷ್ಟೇ ಸಿಕ್ಕುದಲ್ಲ. ಏನ್ ಬಕೆಟ್ ಗಟ್ಲೆ ಇಲ್ಲಲ್ಲ, ಯಾರು ಹಿಡುದಿಲ್ಲ ಅಲ್ಲಿ.
ಎಂತ ಇದು ಬಕೆಟ್ ಹಾಕಿ?
ಬಕೆಟ್ ಗಟ್ಲೆ ಹೊಗೆ ಮೀನು ಮಾತ್ರ ಹಿಡಿದಿತ್ತು ಅಷ್ಟೇ.
ಏ ಇದ ಹಾ ಬಿದ್ದಿತ್ತು
ಬೀಳಿ ಸಿಕ್ಕಿದ್ದು ಮಾರದ ಅಲ್ಲ, ಬಿದ್ದಿತ್ತು.
ಬಿ ದಡ ಮೀನು ಬಿದ್ದಿತ್ತು.
ನೀನು.
ಅಲ್ಲ, ಬಿದ್ದಿತ್ತು.
ಯಾವ್ದು ಅವರಲ್ಲಿ ಹೆಮ್ಮಲ್ವಾ?
ಸಿಕ್ಕುದಿಲ್ಲ ಮಗ. ಅದು ಆಗಡ ಒಂದ್ ಎರಡು ಹಿಡಿತಲ್ಲ, ಅದು ಹಂಗಪ್ಪ ಸಿಕ್ಕುದೇ ಇಲ್ಲ ಈಗ.
ಅಷ್ಟು ಹೊಡ್ದಿತ್ತದಿಲ್ಲ.
ಶೋ ಇತ್ತಂತ ಕಂಡಿ ಇಲ್ಲ ಕಂಡಿರ್ತಾನೆ ಇವ, ಇಲ್ಲ ಬ್ರಹ್ಮದ ಅಂತ ತಿರುಗ್ತಾ ಇರ್ತ ಇವನು ಇವನ ಎಲ್ಲ
ಹೆಣ್ಗಳು ಮೋಸ.
ಇವ ಮಣಿಪಾಲ
ಮಣಿಪಾಲ್.
ಮಣಿ
ಪಳ್ಳ ಪಳ್ಳ
ಮಣಿ ಮಣಿಪಾಳದ ಪಳ್ಳ ಲೇಕಲ್ಲೇ ಇರ್ತೇವ
ಲೇಕ್ ಆಗಿರ್ತ.
ನೋ.
ಅವ. ಹೆಬ್ರಿ ಹೆಬ್ರಿ ಎಲ್ಲೇ ಹೆಬ್ರಿ ಪ್ಯಾಟಂಗ್ ಇರ್ತಾವ.
ಅಬ್ರಿ ಸೋಮೇಶ್, ಅಬ್ರಿ ಸೋಮೇಶ್ವರ.
ಹೆಬ್ರಿ ಸೋಮೇಶ್ವರ.
ಎಬ್ರಿ ಸ್ವಾಮಿ
ದೇವಸ್ಥಿ ಸೋಮೇಶ್ವರ ರೈಟ್.
ಸೋಮೇಶ್ವರ ಎಂತ ಇತ್ತು? ಸೋಮೇಶ್ವರ ಎಂತ ಇತ್ತು?
ಎಲ್ಲ.
ಸೋಮೇಶ್ವರದಂಗ್ ಕೊಡ್ಗಿ.
ದೇವ್ರೆ ಕಣಿ ಆಗಳಿಂದ ಕಾಣ್ತಿದೆ. ನಾನು ಹೇಳ್ತೀನಿ.
ಕೊಡಿ ಚಂಡಿ ಹತ್ತಣ್ಣ, ನಾನೇ ಹೋಗಿ ಕೊಡಿ ಅಡಿಕೆ.
ಚಿಂಟು ಬಾ, ಚಿಂಟು ಬೈಲ್ ಬಾ, ಬೈಲ್ ಬಾ, ಬೈಲ ಬೈಲ್ ಬಾ, ಚಿಂಟು ಬಾ
ಇಲ್ಲಿಗ ಎಲ್ಲ ಕೊಡಿ ಬಿಡ್ಸ್ಕೊಂಡ್ರೆ ಈಗ ರಗ್ಲಿ ಹತ್ತದೆ ಈಗ.
ಬಾ. ಸ್ವಲ್ಪ ಹೆದರ್ಕೊಂಡು ಕಾಟದ, ಸ್ವಲ್ಪ ಹೆದರ್ಕೊಂತ ಅಷ್ಟೇ.
ಆಟ ಹೋಯ್ಕಂಡೆ.
ದರ್ಶನ್ ಫೇವರೇಟ್ ಒಂದು ಡೈಲಾಗ್ ಹೇಳ, ಬಿಗ್ ಒಳ್ಳೆ ಡೈಲಾಗ್ ಹೇಳ ದರ್ಶನ್.
ಫ್ಯಾನ್ ಇಲ್ಲಿದ್ನಲ್ಲ, ಫ್ಯಾನ್ ಮಿಕ್ಸಿ ಗ್ಲ್ಯಾಂಡ್ರ.
ಫೇ ದರ್ಶನ್ ಫ್ಯಾನ್ ಇಲ್ಲೇ ಇದ್ದ. ದರ್ಶನ್ ಡೈಲಾಗ್ ಹೇಳಿ.
ಏನ್ ನಿಮ್ದು ಮೀಡಿಯಾ?
What you people are doing?
ಏನ್ರಿ Media?
ಅದೊಂದು ಡೈಲಾಗ್, ಫೇಮಸ್ ಡೈಲಾಗ್ ಅಲ್ಲ.
ಜನದಾರಿನ
ಇಲ್ಲಿತ್ತರ ಓಲ್ ಆ ಜಾಗದಾಗ ಮೊದ್ಲು ಶಾಲೆ ಬಿಟ್ಟು ಗಾಳ ಹಾಕಿ ವಾತಿತ್ತು. ಇವ ನಾಚ್ಕಂತಿದ್ದ ಅಲ್ಲೇ ಹೇಳೋದ್ ದೇವ್ನೇ, ಆರ ಇವನೇ ನಾಚ್ಕಂತವ.
ನಾ ಎಂತ ಹೇಳುದು?
ಹಾಪ ಮೀನು ಹಿಡ್ಕೊ ಹಾಪ ಹಾಪ ಅಂತ ಹೇಳೋದ್ ದೇವ್ನೇ.
ನಾನಲ್ಲ, Rohith acharya ಹೇಳೋದು.
ಹಂಗೆ ಇತ್ತ ನಾನು ಹೇಳೋದಷ್ಟೇ, ಯಾರು ನೆಕ್ಸ್ಟ್ ಹುಮ್ಮಸ್ ಮಾಡೋದ್ ದೇವ್ನೇ, ಹಾಪ ಹಾಪ ಅಂತ.
ಬೆಂಗಳೂರಿಂದ ಬಂದಲ್ಲ.
ಜೀವಿತ್ ಕೋಳಿ ಹೋಯ್ ಕರ್ಲೆಲ್ಲ ತಗೊಬಂದು.
ಕಲ್ ತಗೊಂಬಂದ, ಕಲ್ ಆಲ್ರೆಡಿ ಸತ್ತೋಯ್ತು, ಅದನ್ನ ಮತ್ತೆ ಕೊಂದಾಕ್ತಿದ್ದೆ.
ಗಾಳ ಕುಯ್ಕಂಡೆ
ಅಷ್ಟೇ.
ಕಣಿ ಅಂತೂ ಇಂತೂ ಒಂದ್ ಮೀನ್ ಹಿಡ್ದ ಈಗ ಆಕಾಶ್ ಶೆಟ್ಟಿ.
ಇಲ್ಲ ಬಿಡ.
ಆಕಾಶ.
ಅಡಿಲ್ಲ, ಆಗ ಹಿಡಿದು ಸೇಮ್ ಇಷ್ಟು ದೊಡ್ಡದೈತಿ. ಈಗ ಅವನು ಮೂರ್ ನಾಲ್ಕು ಮೀನ್ ಐತಿ ಈಗ ಓಡಾಡೋದು ಹಿಡೋದು.
What people are doing?
ಈಗ ಹೇಳಿ ಎಂತ ಹೇಳಿ, ಈಗ ಎಂತ ಹೇಳಿ ಅವನು ಎಂತ ಹೇಳ್ತ ಈಗ ಮೀನ್ ಹಿಡೋದಕ್ಕೆ?
ಮೀನಿಗೆ ಎಂತ ಹೇಳೋದಿಲ್ಲ, ಮೀನಿಗೆ ಮೀನಿನ ಬ್ಯಾಡ್ ಲಕ್, ಹಣೆ ಬಾರ ನೆಟ್ಟಾಗಿಲ್ಲ ವಿಧಿ.
ಇವನ್ ಆಗ
ಟ್ರೈ.
ಆಗ ದೊಡ್ಡ ಜನ ಹಿಡಿತ ಹಿಡಿತ ಹೇಳ್ದ ಆರ ಕೋಲ್ ಕೊಟ್ಟಿತ್ತ
ಏ ಗುಂಡ, ಏ ಗುಂಡ, ಏ
ಬಕೆಟ್ ತರ್ಲ್ಯಾ?
ಎಂತ
ಆಗಳಿಂದ ಕರ್ಸಿ ಎಂತ ಮಾಡ್ರಿ ಇತ್ತ?
ಏ ಬಕೆಟ್ ತರ್ಲ್ಯಾ?
ಈಗ ಒಂದ್ ಮೀನ ಇಡ, ಒಂದ್ ಮೀನ್ ಇಡ
ಗುಂಡ ಬಕೆಟ್ ತಗೋ ಗುಂಡ, ಎಲ್ಲಿ ಹಿಡುದು?
ಹೊಡ್ಕತಿತ್ತ.
ಸಾಯ್ತದೆ ಇದ್ರು.
ಅಲ್ಲಿ ಹಾಕ್ಬೇಡ, ಅಲ್ಲಿ ಹಾಕ್ಬೇಡ, ನೀರ್ ಯಾಕ?
ಚಿಂಟು ಬಾಯಕ್ಕೆ ಹೋದಾಗತ್ತೆ.
ಇಲ್ಲ, ತೋಡ್ ಮೀನ್ ತಿಂತಿಲ್ಲ ನಮ್ರಲ್ಲ.
ಅದು ಗರ್ಲ್ ತಿಂತಲ್ಲ, ಫುಲ್ ಪಾಶ್ ಅದು.
ತೋಡ್ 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 ಮೀನ್ ನಾಯಿ ತಿಂತಿಲ್ಲ, ಮಾಂಸ ತಿಂತಿಲ್ಲ, ಎಂತ ಮಾಡೋಕಿಲ್ಲ.
ಗೋಲ್ ಗೋಲ್ ತಿಂತಿಲ್ಲ.
ಎಲಿ
ಸಿಕ್ಕ ಬಿತ್ತ ಕೆಳಗೆ ಇಳ್ ತಪ್ಸ ಹಾಕುದ
ಹೌದಾ?
ಅದು ಆತ್ಲ ಕಡೆ ಅದ್ರ ಅದ್ರಂಗೆ ಬತ್ತಿಲ್ಲ ನಂಗೆ, ಅದು ಹಾಕ ಸರಿ ಇಲ್ಲ ಅದು.
ಅದೇ ಸರಿ ಇಲ್ಲ.
ಅದೆಲ್ಲ ಆಗಲ ಸಿಕ್ಕ ಬಿತ್ತಲ್ಲ ಕಡೆ ಹೋಲ್ಲ.
ಮುದ್ದೆ ಮಾಡಿ ಇದು ಹಾಕಿದ್ದೆ ಕಡಿ ಹೋಗಿ ತೊಳಬೇಕು
ಗಾಳ ಗಾಳ ಸಿಕ್ಕ ಬೀಳುತ್ತ ಹೋಗ್ಕೋತಿದ್ದೆ ನಾವು. ಎಂತ ಮಡ್ತಿದ್ದೆ ಅಂತ ಸಾಕಾ? ಏ ಸಾಕು ಹಾಪಲ್ಲ, ಇನ್ನು ಸಿಕ್ಕುದಿಲ್ಲ, ಆಯ್ತು ಅಷ್ಟೇ ಅದು.
ಒಂದು ಹಾಕು
ಮೀನ್ ಕಳ್ಳ, ಮೀನ್ ಕಳ್ಳ.
ಸರಿ.
ಎಲ್ಲ ಇದ್ರೊಳಗೆ ಹಾಕೊಂಡೆ ಅಂತ ಮರ
ಅಪಾಯ ಬೈತ್ ನಾವು ಹುಕ್ಸಿ ಇಟ್ಕೊ ಹೋಗ್ಬಿಡು.
ಎಲ್ಲಿದ್ಯಾ?
ಒಂದು ಸಿಕ್ತು, ಎರಡು ಆಯ್ತು ಅಷ್ಟೇ ಮೀನು, ಇನ್ನು ಸಿಕ್ಲ. ಗುಂಡ ಒಂದ್ ಹಿಡ್ ಇನ್ನೊಂದು ಹಿಡ್ದ ಅಷ್ಟೇ ದೊಡ್ಡ ಸೇಮ್ ಅಲ್ಲ.
ವಿಡಿಯೋ ಮಾಡ.
ದೊಡ್ಡದು ಅದಕ್ಕಿಂತ ದೊಡ್ಡದು.
ಗುಂಡಂಗೆ ಒಂದು ಸಿಕ್ಕಿ ಇನ್ನೊಂದು ಸಿಕ್ಕಿದೆ ಮೀನು, ದೊಡ್ಡದು, ತುಂಬಾ ದೊಡ್ಡದು ಪಾಪ, ಎಂತ ಮಾಡ್ತಾರಲ್ಲ.
ಎಲ್ಲಿಟ್ರ?
ಇದು ಹೊಡ್ಕತ್ತೆ ಈಗ ಈ ಕೊಡಿ ಒಳಗಿತ್ತು.
ಕೊಡೆ.
ಕೊಡಿ
ಕೊಡಿಯೊಳ ಹಾಕ್ತಿದ್ವಿ ಚೀಲ ಅಂತ ತಕೊಬರ್ಲ ಈಗ.
ರೋಹಿತ್ ಕೊಡಿ ಬಕೆಟ್
ಶೋ ಈ ಕೊಡಿಯ ಬಕ್ ಹ್ಮ್
ಮುದ್ದಿ ಮಾಡಿ.
ಎಲ್ಲರೂ ಹಿಡ್ದಿರಿ, ಎಲ್ಲರೂ ಮೀನು ಹಿಡ್ದಿರಿ, ನಿನ್ ಕೈಂಗೆ ಒಂದ್ ಹಿಡು ಕೈಲ ಇನ್ನು ಆಗಲಿಂದ ಬರೀ ಗರ್ನಲ್ಲಿ ಬಿಡ್ತಿದ್ದೆ ಬಾಯ್.
ನಾನು ಎರಡು ಹಿಡ್ದಿದ್ದೆ.
ಆ ಬಿಡ, ಅವ ಮೀ ಅವ ಹಿಡ್ಕೊಂಬಂದಷ್ಟೇ ಕೆಲಸ. ನೀನ್ ಆಗ ಹೇಳದ್ ನೀನಲ್ಲ, ನಾನು ಹಿಡಿತಂತ.
ನಂಗೆ ಗರ್ಲ್ ಸುತ್ತು ಕೊಡ್ಲಿ ಯಾರು.
ಗಾಳ ಕೊಡ್ಲ ಗಾಳ ಕೊಡ್ಲ ಗಾಳ ಕೊಟ್ರು. ಮೀನ್ ಹಿಡಿದ್ರೆ ಒಂದ್ ಹಿಡ್ಕೋದು, ಇವ ಒಂದ್ ಹಿಡ್ದ, ಅವನೊಂದ್ ಹಿಡ್ದ, ನಾನು ಆಗಲ ಒಂದ್ ಎರಡು ಹಿಡ್ದೆ. ಹ್ಮ್
ಹಳೆ ಸ್ಕೂಲ್ ಇದು.
ಆಯ್ತಲ್ಲ. ಈಗ ಮೀನೆಲ್ಲ ಹಿಡ್ದಿಕ್ಕಿ ಎಲ್ಲಿ ಬಂತ ಒಂಡರ ಶಾಲೆ ಹತ್ರ ಬರ್ತಿತ್ತು ಈಗ.
ವಾಪಸ್ ಬಂದಿತ್ತ. ಒಟ್ಟಾರೆ ಈಗ ಆರು ಕರ್ಸಿ ಒಂದು ಚಿಮಟಿ ಸಿಕ್ಕಿತ.
ಹಾ
ಒಂದ್ ಹೊತ್ತಿನ ಊಟಕ್ಕೆ ಏನು ಕಡಿಮೆ ಇಲ್ಲ.
ಹಾ
ಈಗ ನಮ್ಮ ಹಳಿ ಶಾಲೆಗೆ ಬಂತ, ಪ್ರೈಮರಿ ಶಾಲೆಗೆ.
ಪ್ರೈಮರಿ ಶಾಲೆಗೆ ಎಂತ ತಂದು ಗೊತ್ತಿಲ್ಲ, ಮಕ್ಕಳೆಲ್ಲ ಆಡ್ತಾ ಇದ್ದೆ ಈಗ,
ಮಕ್ಕಳಿಲ್ಲ, ಮಕ್ಕಳಿಗೆ ಬೆಳ.
ಮಕ್ಕಳೆಲ್ಲ ಆಡ್ತಿದ್ದೆ ಈಗ.